Audio Jungle.
ಸಾವಿರಾರು ಕೋಟಿ ಜನರ ರೊಕ್ಕವನ್ನು ಲೂಟಿ ಹೊಡೆದ ಭ್ರಷ್ಟ ಜನಪ್ರತಿನಿಧಿಗಳನ್ನು
ಕೂಡಲೇ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಎಫ್ಐಆರ್ ಆದ 5 ಜನರನ್ನು
ಕೂಡಲೇ
ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೈ,
ನಗರಸಭೆ ಅಧಿಕಾರಿಗಳ
ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಯುವಶಕ್ತಿ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸರ್ಕಾರಂತೆ ಸರ್ಕಾರ. ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿದ ಜನಪ್ರತಿನಿಧಿಗಳನ್ನು ಕೂಡಲೇ ಅಧ್ಯಕ್ಷಗೆ ಹೇಳಿ ಧಿಕ್ಕಾರ. 5 ಮಂದಿ ಮೇಲೆ ಎಫ್ಐಆರ್ ಆಗಿರೋನ್ನು ಕೂಡಲೇ ಬಂಧಿಸಲೇಬೇಕು. ಭ್ರಷ್ಟ ನಗರಸಭೆ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡಲೇಬೇಕು. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ. ಕೂಡಲೇ ಭ್ರಷ್ಟ ಜನಪ್ರತಿನಿಧಿಗಳನ್ನು ಬಂಧಿಸಲೇಬೇಕು. ಬೇಕೇ ಬೇಕು, ಬೇಕೇ.
ಬೇಕು, ಬೇಕೇ ಬೇಕು. ಬೇಕೇ ನಗರಾಧಿ ಅಧಿಕಾರಿಗಳಿಗೆ, ಬಡವರ ಮೇಲೆ ಅನ್ಯಾಯ ಮಾಡುವಂತ ಅಧಿಕಾರಿಗಳಿಗೆ.
ಭಾರತ್ ಕರ್ನಾಟಕ ಯುವಶಕ್ತಿ ಹೋರಾಟಕ್ಕೆ, ಕರ್ನಾಟಕ ಯುವಶಕ್ತಿ ಹೋರಾಟಕ್ಕೆ. ಸಾರ್ವಜನಿಕ ಆಸ್ತಿಯನ್ನು ಲೂಟಿ ಮಾಡಲು ಯತ್ನಿಸಿ ಧಿಕ್ಕಾರ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಸರ್ಕಾರ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
5 ಜನರ ಮೇಲೆ ಎಫ್ಐಆರ್ ಇರುವ ಸದಸ್ಯರನ್ನು ಕೂಡಲೇ ಬಂಧಿಸಲೇಬೇಕು. ರಕ್ತವನ್ನು ಯಾತಕ್ಕಾಗಿ ಹೋರಾಟ? ಭ್ರಷ್ಟ ನಗರಸಭೆ ಮಾಜಿ ಅಧ್ಯಕ್ಷ ಬೇಕೇ ಬೇಕು, ಬೇಕೇ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ 5 ಜನರ ಮೇಲೆ ಎಫ್ಐಆರ್ ಆಗಿರುವನ್ನು ಕೂಡಲೇ ಬಂಧಿಸಲೇಬೇಕು. ಎಫ್ಐಆರ್ ಆಗಿರುವ 5 ಜನರನ್ನು ಕೂಡಲೇ
ನೀವು ಕೊಡ್ರಿ.
ಮಾನ್ಯ ಸಾಹೇಬರಿಗೆ, ಮಾಧ್ಯಮದ ಮಿತ್ರರಿಗೆ ಸ್ವಾಗತಿಸುತ್ತಾ, ಏನು ಇವತ್ತು ಗದಗ ಬೆಟಗೇರಿ ಅವಳಿ ನಗರ ಇವತ್ತು ಮುದ್ರಣಕ್ಕೆ ತವರೂರಾಗಿರುವಂತಹ ನಮ್ಮ ಗದಗ ಅವಳಿ ನಗರದಲ್ಲಿ ಇವತ್ತು ನಗರಸಭೆಯ ಸಾರ್ವಜನಿಕ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳೋಸ್ಕರ ಪ್ರಯತ್ನ ಮಾಡಿರುವಂಥ ಎಲ್ಲ ಇವತ್ತು ನಗರಸಭೆ ನಮ್ಮ ಅಪ್ಪನ ಮಣಿ ಅಂತೇಳಿ ಅಧಿಕಾರವನ್ನು ಚಲಾಯಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಏನು ಇವತ್ತು ಎಲೆಕ್ಷನ್ನ ನೇಮಕವಾಗಿ 3 ತಿಂಗಳು ಇವತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಮತ್ತೆ ಇದೇ ಸ್ಥಳಕ್ಕೆ ಬಂದು ಇವತ್ತು 400 ಕೋಟಿಯನ್ನು ಮನೆಯನ್ನು ಹಾಕಿಸಿಕೊಂಡಿರುವಂಥ ಭ್ರಷ್ಟ ಅಧಿಕಾರಿಗಳು ಕೂಡ ನಮ್ಮ ಸರ್ಕಾರವನ್ನು ಭದ್ರಪಡಿಸೋಕ್ಕೋಸ್ಕರ ಇವತ್ತು ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಜನರಿಗೆ ಅನ್ಯಾಯ ಆಗ್ತಾ ಇದೆ, ಸಾರ್ವಜನಿಕ ಆಸ್ತಿಯನ್ನು ಇವತ್ತು ಮುಟ್ಟುಗೋಲು ಹಾಕ್ತಾ ಇದ್ದಾರೆ. ನೀವು ಯಾಕೆ ಕೈ ಕಟ್ಟಿ ಕುಳ್ಕೊಂಡಿದ್ದೀರಿ? ನಿಮ್ಮದು ಎಚ್ಚರಿಕೆ ಆಯಿತು. ಸಾರ್ವಜನಿಕರು ಇವತ್ತು ಅವಳಿ ನಗರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಮಳೆ ಧಾರಾಕಾರ ಮಳೆಯಾಗಿ ಅವ್ರ ವಿರುದ್ಧ ಅವರನ್ನು ಬಂಧಿಸಬೇಕು, ಅವರನ್ನು ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಏನು ಇವತ್ತು ನೆಲವೂರಿ ಕುಂತಿರುವಂಥ ನಗರಸಭೆ ಅಧಿಕಾರಿಗಳನ್ನು ವರ್ಗಾವಣೆಯನ್ನು ಮಾಡಬೇಕು. ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ನಾವು ನಗರಸಭೆಗೆ ಗದಗ ಅವಳಿ ನಗರದ ಜನತೆ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಎಲ್ಲ ಜನರು ಸೇರಿ ನಗರಸಭೆ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ಯುವಶಕ್ತಿ ವೇದಿಕೆಯ ವತಿಯಿಂದ ಗದಗ ಗಾಂಧಿ ವೃತ್ತದಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡೋದ ಉದ್ದೇಶ ಏನಂದರೆ, ಏನು ಇವತ್ತು ನಮ್ಮ ಅವಳಿ ನಗರ ಹಾಗೂ ಸಂಸ್ಕೃತಿಗೆ, ಕಲೆಗೆ ಮುದ್ರಣ ಪ್ರಕಾಶಿನಿ ಎಂದು ಕರ್ನಾಟಕದಲ್ಲೇ ಹೆಸರುವಾಸಿಯಾಗಿರುವಂಥ ನಮ್ಮ ಅವಳಿ ನಗರದಲ್ಲಿ ಇವತ್ತು ಒಂದು ಬೃಹತ್ ದುಷ್ಕೃತ್ಯವನ್ನು ಎಸಗಿರುವಂತಹ ಗದಗ ನಗರಸಭೆಯ ಅಧಿಕಾರಿಗಳ ಸಾಮೀಲಿನಿಂದ 5 ಜನ ಜನಪ್ರತಿನಿಧಿಗಳು ನಗರಸಭೆಗೆ ಏನು ಸಂಬಂಧಪಟ್ಟಿರುವಂಥ ಕೋಟಿ ಕೋಟಿ ಆಸ್ತಿಯನ್ನು ನುಂಗಲುವನ್ನು ಪ್ರಯತ್ನಿಸಿದರು. ಅದು ಪ್ರಾಮಾಣಿಕ ಅಧಿಕಾರಿಗಳ ಒಂದು ಫೋರ್ಜರಿ ಸಹಿ ಮಾಡಿ ಆ ಅಧಿಕಾರಿಗಳ ಮುಖಾಂತರ ಇದು ಬಯಲಿಗೆ ಹೊರಗೆ ಬಂದು ಹಾಗೂ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರ ಮುಖಾಂತರ ಇವತ್ತು ಜನರ ಮನೆ ಮನೆ ಮಾತಾಗಿರುವಂಥ ಈ ಒಂದು ಭ್ರಷ್ಟಾಚಾರ ಇವತ್ತು ಗದಗದಲ್ಲಿ ತಾಂಡವಾಡ್ತಾ ಇದೆ. ಏನು ಇವತ್ತು ಜನರಿಗೆ ನಾವು ಇವತ್ತು ಜನರ ಉದ್ಧಾರಕ್ಕೋಸ್ಕರ, ಜನರಿಗೋಸ್ಕರ, ಜನರ ಊರ ಅಭಿವೃದ್ಧಿಗೋಸ್ಕರ ನಾವು ಆರಿಸಿ ಬರ್ತೀವಿ ಅಂತೇಳಿ ಅವತ್ತು ಇವತ್ತು ಕೈ ಕಾಲು ಮುಗಿದು ಅವರು ಭಿಕ್ಷೆ ಬೇಡಿ ಮತಯಾಚನೆ ಮಾಡಿ ಇವತ್ತು ಕೋಟಿ ಕೋಟಿ ಆಸ್ತಿಯನ್ನು ಮಾಡ್ತಿರುವಂಥ ಈ ಭ್ರಷ್ಟ ನಗರಸಭೆ ಅಧಿಕಾರಿಗಳು ಹಾಗೂ ಭ್ರಷ್ಟ ನಗರಸಭೆಯ 5 ಜನ ಸದಸ್ಯರನ್ನು ಕೂಡಲೇ ಅವರ ಸದಸ್ಯತ್ವ ರದ್ದುಗೊಳಿಸಬೇಕು ಹಾಗೂ ಅವರು ಸಾಮೀಲಾಗಿರುವಂಥ ಏನು ಇವರು ಅಧಿಕಾರಿಗಳಿದ್ದಾರೆ ಅವರನ್ನು ಕೂಡ ಬಂಧಿಸಿ ಅವರನ್ನು ಸಸ್ಪೆಂಡ್ ಮಾಡಬೇಕು. ಅದೇ ತೆರನಾಗಿ ಇವತ್ತು 20 ವರ್ಷದಿಂದ ಈ ನಮ್ಮ ಗದಗ ಬೆಟಗೇರಿ ನಗರಸಭೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಇವತ್ತು ಬೇರೂರಿ ನೆಲೆಯಾಗಿ ನಿಂತುಬಿಟ್ಟಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಇಲೆಕ್ಷನ್ ನೆಪ ಮಾತ್ರಕ್ಕಾಗಿ ವರ್ಗಾವಣೆ ಆಗ್ತಾರೆ, 3 ತಿಂಗಳಾದಮೇಲೆ ಮತ್ತೆ ವಾಪಸ್ ಇಲ್ಲೇ ಬರ್ತಾರೆ. ಬಂದು ತಮ್ಮದೇ ಆದಂಥ ದರ್ಪ ದೌಲತ್ತುಗಳನ್ನು ತೋರಿಸಿ ಏನು ನಗರಸಭೆ ನಮ್ಮ ಅಪ್ಪನ ಮನೆ ಅನ್ನುವಂಥ ಮಟ್ಟದಲ್ಲಿ ಇವತ್ತು ಬಡವರು ಇವತ್ತು ನಗರಸಭೆಗೆ ಏನಾದರೂ ಒಂದು ಕೇಳಲಿಕ್ಕೆ ಹೋದ್ರೆ ಅವರಿಗೆ ಅಧಿಕಾರಿಗಳ ಮಖ ಅನ್ನುವಂಥದ್ದು ಗೊತ್ತಿಲ್ಲ, ನಗರಸಭೆ ಅಧ್ಯಕ್ಷರು ಯಾರು ಅನ್ನೋದು ಗೊತ್ತಿಲ್ಲ, ಸದಸ್ಯರು ಯಾರು ಅನ್ನುವಂಥ ಗೊತ್ತಿಲ್ಲ ಇರುವಂಥ ಒಂದು ಇವತ್ತು ಭ್ರಷ್ಟ ನಮ್ಮ ಅವಳಿ ನಗರದಲ್ಲಿ ತಾಂಡವಾಡ್ತಾ ಇದೆ. ಅದಕ್ಕೆ ಏನು ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ಸನ್ಮಾನ್ಯ ಎಚ್.ಕೆ. ಪಾಟೀಲ್ರವರು ಮುತ್ಸದ್ದಿ ರಾಜಕಾರಣಿ, ವಿಚಾರವಂತರು, ಹಾಗಾಗಿ ಇವರು ಕಣ್ಮುಚ್ಚಿ ಕೂತಿರುವಂಥದ್ದು ಇವತ್ತು ನಮಗೆ ವಿಷಾದನೀಯ ಆಗ್ತಾ ಇದೆ. ಅದೇ ತೆರನಾಗಿ ನಮ್ಮ ಗದಗ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಇವತ್ತು ಇಷ್ಟು ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ, ಅವ್ರ ಮೇಲೆ FIR ಕೂಡ ಆಗಿದೆ, ಅವ್ರಿಗಿನ್ನೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಅಧಿಕಾರಿಗಳು ರಾಜಾರೋಷವಾಗಿ ಇವತ್ತು ಮೆರಿತಾ ಇದ್ದಾರೆ. ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿರುವಂಥ ಈ ಒಂದು ಭ್ರಷ್ಟರನ್ನು ಕೂಡಲೇ ಬಂಧಿಸಿ ಅವರ ಸದಸ್ಯತ್ವ ಅವ್ರನ್ನ ರದ್ದುಗೊಳಿಸಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಬಂಧಿಸದೇ ಇದ್ದರೆ, ಆ ಅಧಿಕಾರಿಗಳನ್ನು ವರ್ಗಾವಣೆ ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಯುವಶಕ್ತಿ ವೇದಿಕೆ ಗದಗ ಮಹಾನಗರದ ಜನತೆಯನ್ನು ಕೂಡಿಸಿಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಎಂದೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ವಿ. ಕರ್ನಾಟಕ ಯುವಶಕ್ತಿ ವೇದಿಕೆ ರಾಜ್ಯ ಉಪಾಧ್ಯಕ್ಷರು ಮುತ್ತಣ್ಣ ಅನ್ವಾಲ.